ಹಾಯ್, ಹಲೋ, ನಮಸ್ಕಾರ. As usual, this is yours Karthik. So ಸೋಮವಾರದ ಶುಭಾಶಯಗಳನ್ನ ಹೇಳ್ತಾ, ಆಸ್ ಯೂಶುವಲ್ ಶಿವನ ವಾರ ಎಲ್ಲರಿಗೂ ಒಳ್ಳೇದಾಗಲಿ, ಒಳ್ಳೆ ಆಲೋಚನೆ ಮಾಡೋರ್ಗೂ ಒಳ್ಳೇದಾಗಲಿ, ಕೆಟ್ಟದ್ದು ಬಯಸೋರ್ಗೂ ಒಳ್ಳೇದಾಗಲಿ ಅಂತ ಹೇಳ್ತಾ, ಸೊ ಒನ್ಸ್ ಅಗೈನ್ ಚಲುವರಾಯ ಸ್ವಾಮಿಯವರು ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ. ನಾನೇನು ಲಘುವಾಗಿ ಮಾತಾಡಲ್ಲ ರೀ ಕುಮಾರಸ್ವಾಮಿ ಬಗ್ಗೆ, ರಾಜೀನಾಮೆನೂ ಕೇಳಲ್ಲ ಅಂತ. ಅಲ್ಲ, ನೀನು ರಾಜೀನಾಮೆ ಕೇಳಕ್ಕೆ ನಿನ್ಗೆ ಯಾಕೆ ಯಾವ ನೈತಿಕತೆ ಇದೆ? ನೀನು ಮಂತ್ರಿ ಆಯ್ತಿದ್ದಂಗೆ ಯಾರೋ ಆತ್ಮಹತ್ಯೆ ಮಾಡ್ಕೊಂಡ್ರು, ನಿನ್ನ ಅಣ್ಣನ ಮಗನ ಭ್ರಷ್ಟಾತೀತ ಭ್ರಷ್ಟನ ನೀನು ಅಪಾಯಿಂಟ್ ಮಾಡ್ಕೊಂಡಿದ್ಯಾ? ಇರೋರೆಲ್ಲ ಆಲ್ಮೋಸ್ಟ್ ಒಂದು ಮೂರ್ನಾಲ್ಕು ಜನನ ಬಿಟ್ಟರೆ ಇನ್ನೆಲ್ಲ ಭ್ರಷ್ಟಾತೀತರು. ನಿನಗೆ ಯಾವ ನೈತಿಕತೆ ಇದೆ ಹೇಳಪ್ಪ? ಚೆಲುವರಾಯ ಸ್ವಾಮಿ ಅಲಿಯಾಸ್ ದುರಂಕಾರದ ಸ್ವಾಮಿ ಅಲಿಯಾಸ್ ಮಂಡ್ಯದ ಉಸ್ತುವಾರಿ ಸಚಿವರೇ, ದಯವಿಟ್ಟು ಉತ್ತರ ಕೊಡಬೇಕಲ್ಲ ನೀವು. ಆಮೇಲೆ ನೀವು ಏನು ಹೇಳ್ತೀರಾ ಚಲುವಣ್ಣ ಅವರೇ, ಇದು ಒತ್ತುವರಿ ಅದು ನಾವು 2 ವರ್ಷದಿಂದ ಟಾರ್ಗೆಟ್ ಮಾಡಿ ಈಗ ಮಾಡಿದ್ದೀರಾ. ಒತ್ತುವರಿನೇ ಮಾಡಿದರೆ we are not least bothered, ತಗೊಳ್ರಪ್ಪ. ಈಗ ಆಮೇಲೆ ಜಮೀನುಗಳಿರುತ್ತೆ, ಇನ್ನು ಈಗಲೂ ಇದ್ದಾವೆ. ನಮ್ಮೂರಲ್ಲೇ 90 ಎಕರೆ ಬರಡು ಭೂಮಿಗಳಿದ್ದಾವೆ. ಅಲ್ಲಿ ಯಾರಿಗೋ ಒಬ್ರು ಗಲಾಟೆ ಆಗಿರುತ್ತೆ, ಹಿಂದಿರಲ್ಲ ಮುಂದಿರಲ್ಲ, ಪಕ್ಕದ ಜಮೀನು ಮಾಡ್ಕೊಂಡಿದ್ದಾನೆ. ಆವಾಗ ನೀವು ಹೋಗ್ಬಿಟ್ಟು ಕೊಡು ಕೊಡು ತಗೊಳ್ಳಿ ನೀವು, ಆಯಿತಾ? ಏನು ಅಲ್ಲೇನು ನೀನು ಕೃಷಿ ಯೂನಿವರ್ಸಿಟಿ ಕಟ್ಟಬೇಕಪ್ಪ, ತಗೋ ನೀನು ನಿನ್ನ ಯೋಗ್ಯತೆಗೆ, ನಿಮ್ಮ ಯೋಗ್ಯತೆಗೆ. ಅಪ್ಪ ಅಪ್ಪ ಅಪ್ಪ, ಆ ಜಡ್ಜ್ಗಳು ಅಯ್ಯೋ ಅಯ್ಯೋ ಬ್ರೈನ್ ಮ್ಯಾಪಿಂಗ್ ಮಾಡ್ಬೇಕೇನ್ರಿ ಕುಮಾರಸ್ವಾಮಿಗೆ? ಅಪ್ಪ ಜಡ್ಜ್ಗಳೇ, 17 ಜನ 18 ಜನ ಹೈಕೋರ್ಟ್ ಜಡ್ಜ್ಗಳಿದ್ದೀರಾ, ದಯಮಾಡಿ ರಾಜಣ್ಣನ ಇವ್ರನ್ನೂ ಮಾಡಿ, ರೇವಣ್ಣನ ಕುಟುಂಬನೂ ಮಾಡಿ, ಪ್ರಜ್ವಲ್ ರೇವಣ್ಣನೂ ಮಾಡಿ, we are not least bothered. ಅದ್ರ ಜೊತೆಗೆ ನನ್ನ ಮೇಲೆ ಹನಿ ಟ್ರಾಪ್ ಆಗಿದೆ ಅಂತ ಹೇಳಿದಿರಲ್ಲ ಅಪ್ಪ ಜಡ್ಜ್ಗಳೇ, ಸುಮೋಟೋ ಕೇಸ್ ಹಾಕೊಂಡು ಅವ್ರನ್ನ ಫಸ್ಟು ಟ್ರ್ಯಾಪ್ ಮಾಡಿಸಿ, ಆಯಿತಾ? ನೀವು ಯಾವ್ಯಾವ ಕೇಸ್ಗೂ ಇದೇ ನಾನು ಹೇಳ್ತಾ ಇರೋದು, ಸಂವಿಧಾನ ಮಸ್ಟ್ ಬಿ ಚೇಂಜ್ಡ್. ಅದೇನಿರಲಿ, ಇನ್ನೊಂದು ಎಪಿಸೋಡಲ್ಲಿ ನಾನು ಮಾತಾಡ್ತೀನಿ. ಓ ಚಲ್ವಣ್ಣ, ನೀನಿದ್ರೆ ನೀನು ತಗೋ, ನೀನು ಏನೇನು ಮಾಡಿದ್ಯಾ ಏನು ಬಿಟ್ಟಿದ್ಯಾ ಎಲ್ಲವೂ ಬರುತ್ತೆ, ತಲೆ ಕೆಡ್ಸ್ಕೊಬೇಡ. ಸಿಂಹ ಸೈಲೆಂಟ್ ಆಗಿದೆ ಅಂದರೆ ಏನೋ ಮಾಡ್ತಾ ಇದೆ. ನನ್ನ ರಾಜಾವಲಿ ಬರುತ್ತೆ ವಿತ್ ಡಾಕ್ಯುಮೆಂಟ್ಸು. ಅಲ್ಲಿವರೆಗೆ ಮುಂದೆದು ಹಿಂದೆದು ಬಂದ್ ಮಾಡು, ಇಲ್ಲ ಜನ ಬಂದ್ ಮಾಡಿಬಿಡ್ತಾರೆ, ಆಯಿತಾ? ನಿನ್ನ ಯೋಗ್ಯತೆಗೆ, ನಿಮ್ಮ ಯೋಗ್ಯತೆಗೆ ನಿನಗೆ ಮಿನಿಮಮ್ ಮಾನ ಮರ್ಯಾದೆ ಇದ್ದರೆ ಮಂಡ್ಯ ಜನದ ಬಗ್ಗೆ DK Shivakumar ಕೈಲಿ ನೀನು ಕ್ಷಮೆ ಕೇಳಿಸು, ಆಯಿತಾ? ನಿಮಗೆ ಮಾನ ಮರ್ಯಾದೆ ಇದ್ರೆ, ನಿಮ್ಗೆ ಏನೂ ಇಲ್ಲ ಅದು ಬೇರೆ, 3 ಕಾಸಿಗೂ ಇಟ್ಟಿಲ್ಲ ಮಂಡ್ಯ ಜನ, ಏನೋ ಬೈ ಚಾನ್ಸ್ ಪೀಪಲ್ ಚಾಯ್ಸ್ ಗೆದ್ಬಿಟ್ಟು ಬಂದ್ಬಿಟ್ಟಿದ್ದೀರಾ. ಈಗ ಪರ್ಕೆ ಪರ್ಕೆ ತಗೊಂಡು ರೆಡಿ ಆಗೋರೆ, ಹಟ್ಟಾಡಿಸ್ಕೊ ಹೊಡಿತಾರೆ, ಅದು ಬೇರೆ. TPZP ಬರಲ್ಲ, ನೀವು ಡೈರೆಕ್ಟು ಇದಕ್ಕೆ ಬರೋದು, ಠೇವಣಿ ಸಿಗೋದಿಲ್ಲ. ಛತ್ರಿನ ಹೆಂಗೆ ಮಡಿಸ್ತೀವಿ ಹಂಗೆ ಮಡಿಸ್ತೀವಿ. ಛತ್ರಿ ಅಂದಿದೆಯಲ್ಲಪ್ಪ, ಹೌದು ನಾವು ಛತ್ರಿಗಳೇ. ಛತ್ರಿನ ಮಡ್ಸೋ ರೀತಿ ನಿನ್ನನ್ನು ಮಡ್ಸಿ ಬಿಸಾಕ್ತೀವಿ, DK ಶಿವಕುಮಾರ್ನ ಮಡ್ಸಿ ಬಿಸಾಕ್ತೀವಿ, ಆಯ್ತಪ್ಪ? ನಾಲ್ಗೆನ ಬಿಗಿ ಹಿಡ್ದು ಮಾತಾಡ್ರಿ, ಆಯ್ತಾ? ಚಲುವರಾಯ ಸ್ವಾಮಿ, ನಿಂದು ಒಂದು ಏನೋ ಮಂತ್ರಿಗಿರಿ, ನೀವು ಒಬ್ಬರು ಶಾಸಕರು, ನಿನಗೆ ಬೇರೆ ಮಂಡ್ಯ ಉಸ್ತುವಾರಿ, ನೀನು ಮೇಲಾಗಿ ಒಕ್ಕಲಿಗ, ನಾಚಿಕೆ ಆಗಲ್ವಾ ನಿಮಗೆ? ನಿನ್ಗೆ ಯಾವ ನೈತಿಕತೆ ಇದೆಯಪ್ಪ? ನೀನು ಒತ್ತುವರಿ ಇದ್ದರೆ ತಗೋ, ಹೆಚ್ಚಿಗೆ ಮಾತಾಡ್ಬೇಡ. 2 ವರ್ಷದಿಂದ ಯಾರ್ಯಾರು ಏನೇನು ಟಾರ್ಗೆಟ್ ಮಾಡಿದ್ದಾರೆ ಏನು ಇಂಥವನ್ನೆಲ್ಲ ಕುಮಾರಸ್ವಾಮಿ ಅವರು ನೋಡಿ ಬಂದಿರೋದು ಅಂತ. ಹೆಗಡೆ ದೇವೇಗೌಡರಿಗೆ COD ತನಿಖೆ ಆದಾಗಲೇ ಏನೂ ಕಿತ್ಕೊಳ್ಳೋಕ್ಕಾಗಲಿಲ್ಲ, ಏನೂ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಇನ್ನು ನೀನು ಯಾವ ಲೆಕ್ಕ? ಕಶ್ಚಿತ್ ನೀನು ಅಪ್ಪಿ ತಪ್ಪಿ ಗೆದ್ದು ಬಂದಿದ್ದಿ, ಆಯಿತಾ? ನಾಲ್ಗೆನ ಬಿಗಿಡ್ದು ಮಾತಾಡಪ್ಪ. ನೀನು ರಾಜೀನಾಮೆ ಕೇಳೋ ಸ್ಥಿತಿಲೂ ನೀನಿಲ್ಲ. ಫಸ್ಟು ಮಂಡ್ಯದ ಅಭಿವೃದ್ಧಿನ ಮಾಡು. ಗುಂಡಾಡಿ ಗುಂಡ, ನಾನೇನು ತಂದೆ, ನಾನು ಮಂಡ್ಯದಿಂದ ಕಿತ್ತಿ, ಹಾಸನದಿಂದ ಕಿತ್ತಿ ಮಂಡ್ಯಕ್ಕೆ ತಂದೆ, ಇದು ನಿನ್ನ ಸಾಧನೆ. ಗುಂಡಾಡಿ ಗುಂಡ ಚಲುವಣ್ಣ. ನಮಸ್ಕಾರ ಸ್ನೇಹಿತರೆ.